ನವರಾತ್ರಿಯ ಆರನೇ ದಿನವಾದ ಇಂದು ನಾವು ದೇವಿಯನ್ನು ಕಾತ್ಯಾಯಿನಿ ಎಂದು ಪೂಜಿಸುತ್ತೇವೆ. ಕಾತ್ಯಾಯನ ಋಷಿಯ ತಪಸ್ಸಿನ ಪರಿಣಾಮವಾಗಿ ದುಷ್ಟರ ಸಂಹಾರಕ್ಕಾಗಿ ದೇವಿ ಕಾತ್ಯಾಯಿನಿ ರೂಪದಿಂದ ಅವತರಿಸಿರುವಳು. ಇದು ದೇವಿಯ ಉಗ್ರ ರೂಪಗಳಲ್ಲಿ ಒಂದು. ದೇವಿಯ ಯೋಧಿನಿ ರೂಪವಾದ ದುರ್ಗಾ, ಭದ್ರಕಾಳಿ ಮತ್ತು ಚಂಡಿಯಾಗಿ ದೇವಿ ದುಷ್ಟರ ಸಂಹಾರವನ್ನು ಮಾಡಿರುವಳು. ಈ ಸಾಲುಗಳಲ್ಲಿ ದೇವಿಯ ವಿವಿಧ ರೂಪಗಳನ್ನು ವರ್ಣಿಸುತ್ತಾ ಎಲ್ಲರಿಗೂ ಸುಖ ನೀಡುವಂತೆ ಬೇಡಿಕೊಳ್ಳಲಾಗಿದೆ. ಸುರಪಾರ್ಥಿವ ಜೀವಿತನಾಥೇ ನಿಖಿಲೇ ಗಗನೆ ಪ್ರವಹಂತ್ಯ ತಟಿತಸ್ತವ ವೀಚಿಷು ಕಾಚೆ ಚಪಲಾಲಸತಿ ಅಪಯೋದೆ. ಹೇ ಮಾತಾ, ಇಂದ್ರನ ಪ್ರಿಯಳೇ, ಸಮಸ್ತ ಆಗಸದಲ್ಲಿ ಸಂಚರಿಸುವಳೆ, ನಿನ್ನ ವಿದ್ವತ್ತಿನ ಒಂದು ತುಣುಕು ನಮ್ಮೆಲ್ಲರಲ್ಲೂ ಇರಲಿ.